ಅಶ್ರಫ್ ಮಾಬ್ ಹಂಚ್ ಲಿಂಚಿಂಗಲ್ಲಿ ಮರ್ಡರ್ ಆಯಿತು, ಆಮೇಲೆ ಸುಹಾಸ್ ಇದಾಯಿತು, ಆಮೇಲೆ ಈಗ ರಹೀಮ್. ಈಗ ಇಲ್ಲಿ ಅಲ್ಪಸಂಖ್ಯಾತ ಘಟಕ ಕಾಂಗ್ರೆಸ್ಸಿನ ಅನೇಕ ನಾಯಕರು ಮತ್ತು ಕಾರ್ಯಕರ್ತರು ಸಹಜವಾಗಿ ನೋಡಿ, ಒಬ್ಬ ಒಟ್ಟಿಗೆ ಊಟ ಮಾಡಿಕೊಂಡು ಆಟ ಆಡಿಕೊಂಡು ಒಂದೇ ಗಾಡಿಯಲ್ಲಿ ಕೆಲಸ ಮಾಡಿಕೊಂಡಿದ್ದವ, ಜೊತೆಗೆ ಅವನ ತಂದೆಗೆ ರಕ್ತವನ್ನು ಕೊಟ್ಟವನನ್ನು, ಜೊತೆಗೆ ಪುಕ್ಸಟೆಯಾಗಿ ಹೊಯ್ಗೆ ತಗೊಂಡವನು ಮರ್ಡ್ರ್ ಮಾಡ್ತಾನೆ ಅಂತಂದರೆ ಒಂದು ಸಾರಿ ಎಂಥವರಿಗೂ ಕೂಡ ತಲ್ಲಣಗಳು ಉಂಟಾಗ್ತದೆ. ಯಾರನ್ನು ನಂಬುದು ಯಾರನ್ನು ಬಿಡುವುದು ಹೇಳುವ ಈ ಈ ಹಂತದಲ್ಲಿ ಸಿಕ್ಕಾಪಟ್ಟೆ ಸಿಟ್ಟು ಆಕ್ರೋಶ ಎಲ್ಲರಲ್ಲೂ ಬರ್ತದೆ. ನನಗೂ ಬಂದಿದೆ, ನಾನು ಮಾತಾಡ್ತೇನೆ, ಮಾತಾಡಿದ್ದೇನೆ ಕೆಲವು ಸಲಕ್ಕೆ. ಮೊನ್ನೆ ಕೆಲವು ನಾಯಕರು ಎದುರು ಸಿಕ್ಕಾಗ ಸಿಟ್ಟು ಬರ್ತದೆ ನಮಗೆ, ಏನು ರೀ ಎಂತ ಆಗ್ತಾ ಉಂಟು ಅಂತ. It's natural ಇದು. ಹಾಗೆ ಅದನ್ನು ದೊಡ್ಡ ಸಂಗತಿ ಮಾಡಿ. ಈಗ ಬಿ ಜೆ ಪಿಯವ್ರದ್ದು ಪ್ರವೀಣ್ ನೆಟ್ಟಾರ್ ಕೊಲೆ ಪ್ರಕರಣ ಆಗುವಾಗ ಕಾರಲ್ಲಿ ಆಡಿಸ್ಲಿಲ್ವಾ? ಗೃಹಮಂತ್ರಿ ಮನೆಗೆ ನುಗ್ಲಿಕ್ಕೆ ನೋಡಲಿಲ್ವಾ? ಬೇಕಾದಷ್ಟು ಗಲಾಟೆ ಮಾಡಿದ್ದಾರೆ ಅಲ್ವಾ? ಹಾಗೆ ಅದು ಆ ಆ ಆ ಕ್ಷಣದ ಇದು. ಆದರೆ ಈ ನೋಟಿಸ್ ಏನು ಬಂದಿದೆ, ಉಚ್ಚಾಟನೆ ಮಾಡಲಿಕ್ಕೆ ನೀವು ನೋಟಿಸ್ ಕೊಟ್ಟಿದ್ದಾರಲ್ಲ, ನಾನು ಒಪ್ಪುವುದಿಲ್ಲ ಅದನ್ನು. ನಾವು ಹೈಕಮಾಂಡ್ ಗಮನಕ್ಕೆ ತಂದಿದ್ದೇವೆ, ಅದು ನ್ಯಾಯವಲ್ಲ. ಇದನ್ನು ಎಲ್ಲರನ್ನೂ ಕೂತ್ಕೊಳಿಸಿ ನಾವು ಒಂದೇ ಕುಟುಂಬ, ಎಲ್ಲರೂ ಕೂತ್ಕೊಂಡು ಮಾತಾಡಬೇಕು ಅಂತ ಹೇಳಿದ್ದೇವೆ. ವರಿಷ್ಠರು ಬರ್ತಾ ಇದ್ದಾರೆ, ಬರ್ತಾರೆ, ನಾವು ವಿನಂತಿ ಮಾಡಿದ್ದೇವೆ. ವರಿಷ್ಠರು ಬಂದವರು ಇದನ್ನೆಲ್ಲ ಸರಿ ಮಾಡ್ತಾರೆ. ಒಂದು ಎರಡು ದಿವಸ ಈ ಆಕ್ರೋಶಗಳೆಲ್ಲ ಇರ್ತದೆ ಮತ್ತು ಗ ಈ ಅವಸರ ಮಾಡಬಾರ್ದು ಯಾರೂ ಕೂಡ ಇಂಥ ಸಂದರ್ಭದಲ್ಲಿ. ಇದು ಒಂದು. ಯಾಕೆಂತಂದರೆ ಈ ಅಲ್ಪಸಂಖ್ಯಾತರ ಏನು ಮೊನ್ನೆ ಗಲಾಟೆ ಮಾಡಿದರು, ಯಾರು ದಿನೇಶ್ ಗುಂಡೂರಾವ್ ಅವರ ಪ್ರೆಸ್ ಕಾನ್ಫರೆನ್ಸಲ್ಲಿ ಮಾತಾಡಿದರು, ಅನ್ವರ್ ಹೇಳುವ ಹುಡುಗ. ಸಿ ಅದು ಏನಾಗಿದೆ ಅಂದರೆ ಇಲ್ಲಿಯೂ ಕೂಡ ಒಂದು ಸಣ್ಣ ನಮ್ಮ, ನಾನು ಆ್ಯಸ್ ಎ ಲೀಡರ್ ನಾನು ಒಪ್ಪಿಕೊಳ್ಬೇಕು, ನಮ್ಮ ಸೈಡಿಂದ ಸ್ವಲ್ಪ ತಪ್ಪುಗಳಾಗಿದೆ. ಏನಂದರೆ ಒಂದು ಅಂಥ ಇನ್ಸಿಡೆಂಟ್ ಆದ ತಕ್ಷಣ ಡಿ ಸಿ ಸಿ ಕಚೇರಿಗೆ ಎಲ್ಲರನ್ನೂ ಕರೆದು ನೋಡಿ ಹೀಗೀಗಾಗಿದೆ ಏನು ಮಾಡಬೇಕು ಹೇಳುವಂಥ ಒಂದು ಮೀಟಿಂಗೆಲ್ಲ ಅವರೊಟ್ಟಿಗೆ ಮಾಡಿಬಿಟ್ರೆ ಅಲ್ಲಿ ಆಕ್ರೋಶಗಳು ಸ್ವಲ್ಪ ಕಮ್ಮಿ ಆಗ್ತದೆ. ಬಟ್ ಎಲ್ಲವೂ ಗಡಿಬಿಡಿ, ಎಲ್ಲವೂ ಅವಸರ, ಎಲ್ಲರೂ ಟೆನ್ಷನ್ನಲ್ಲಿ ಇಂಥದ್ದು ಇದಾಗಿದೆ. ಮತ್ತು ಏನು ಸೋಷಿಯಲ್ ಮೀಡಿಯಾದಲ್ಲಿ ಖಾದರಿಗೂ ಹರಿಪ್ರಸಾದ್ ಸರಿಗೂ ಸರಿ ಇಲ್ಲ ಅಂತೇಳೆಲ್ಲ ಬರ್ತಾಯಿದೆ. ಅದೆಲ್ಲ ನೋಡಿ ಒಟ್ರಾಶಿ. ಆದರೆ ನಾ ಯಾರ್ಯಾರೋ ಏನೇನೋ ಬರೆದು ಹಾಕ್ತಾರೆ, ಕೆಲವರು ಸಿಟ್ಟಿನಲ್ಲೂ ಬರೆದು ಹಾಕ್ತಾರೆ. ನಾನು congress ಕಾರ್ಯಕರ್ತರ ಹತ್ರ ನಾವು ವಿನಂತಿ ಮಾಡೋದಿಷ್ಟೇ, ಸ್ವಲ್ಪ ತಾಳ್ಮೆಯಿಂದ ಇರುವ ಮತ್ತು ನಮ್ಮ ಜಗಳ, ನಮ್ಮ ತಕರಾರು, ನಮ್ಮ ಸಾಮಾಜಿಕ ಮಾಧ್ಯಮ ಜಾಲತಾಣಗಳಲ್ಲಿ ಮಾತುಕತೆಗಳು ಮೂರನೆಯ ದುಷ್ಟಶಕ್ತಿ ನಮ್ಮೊಳಗೆ, ನಮ್ಮ ಮನೆಯೊಳಗೆ ಬಂದು ಅನಾಹುತ ಮಾಡಲಿಕ್ಕೆ ಬಿಡಬಾರ್ದು, ಇಷ್ಟೇ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.